ನಮಸ್ಕಾರ ವೀಕ್ಷಕರೇ, ಕುತೂಹಲ ವೇದಿಕೆಗೆ ಸ್ವಾಗತ. ಇಂದು ನಾವು ಕೇಳೋ ಕತೆ ಕರ್ನಾಟಕದ ಇತಿಹಾಸದಲ್ಲೇ ಅತ್ಯಂತ ದೊಡ್ಡ, ಅತ್ಯಂತ ಶ್ರೀಮಂತ, ಅತ್ಯಂತ ಸುಂದರ ಸಾಮ್ರಾಜ್ಯದ ಅಂತ್ಯದ ಬಗ್ಗೆ. ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ hampe ಅಂದರೆ ಚಿನ್ನದ ಪಟ್ಟಣ, ಕಲೆ ಸಂಗೀತದ ಮನೆ, ಪ್ರಪಂಚಕ್ಕೆ ಮಾದರಿಯಾದ ನಗರ. ಹಂಪೆಯಲ್ಲಿರುವ ಪ್ರತಿಯೊಂದು ಕಲ್ಲು ಒಂದು ಕತೆ ಹೇಳುತ್ತದೆ. ಅದರಲ್ಲೂ ವಿಠಲ ದೇವಾಲಯದ ಹತ್ತಿರ ಇರುವ ಕಲ್ಲಿನ ರಥ ಒಂದು ಅದ್ಭುತ. ಅದರ ಬಗ್ಗೆ ನಿಮಗೆ ಕುತೂಹಲ ಇದ್ದರೆ ನಮ್ಮ ಚಾನೆಲ್ನಲ್ಲಿರುವ ಕಲ್ಲಿನ ರಥದ ವಿಡಿಯೋವನ್ನು ತಪ್ಪದೇ ನೋಡಿ. ಅಷ್ಟು ದೊಡ್ಡ ಸಾಮ್ರಾಜ್ಯ, ಅಷ್ಟು ಬಲವಂತರು, ಅಷ್ಟು ಹಣ ಸಂಪತ್ತು, ಅದು ಹೇಗೆ ಕೇವಲ ಒಂದು ಯುದ್ಧದಿಂದ ನಾಶವಾಯಿತು? ಈ ಕತೆ ದಾರುಣ, ಆದರೆ ಕಲಿಯಬೇಕಾದ ಪಾಠಗಳಿಂದ ತುಂಬಿದೆ. ವಿಜಯನಗರ ಸಾಮ್ರಾಜ್ಯದ ಸ್ವರ್ಣಯುಗ. ಒಂದು ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಹರಿಹರ ಮತ್ತು ಬುಕ್ಕನೆಂಬ ಇಬ್ಬರು ಸಹೋದರರು ವಿಜಯನಗರ ಸಾಮ್ರಾಜ್ಯವನ್ನು ಆರಂಭಿಸಿದರು. ನಂತರ ಕಾಲಕ್ರಮೇಣ ಶ್ರೀಕೃಷ್ಣ ದೇವರಾಯ ಬಂದಾಗ ಸಾಮ್ರಾಜ್ಯ ತನ್ನ ಬೃಹತ್ ಮಟ್ಟದ ಬೆಳಕಿಗೆ ತಲುಪಿತು. ಆ ಸಮಯದಲ್ಲಿ ಹಂಪೆಯಲ್ಲಿ ವ್ಯಾಪಾರ ತುಂಬ ಜಾಸ್ತಿ. ಬೀದಿಗಳಲ್ಲೇ ಬಂಗಾರ, ಬೆಳ್ಳಿ, ವಜ್ರಗಳ ಮಾರುಕಟ್ಟೆ. ನೃತ್ಯ, ಸಂಗೀತ, ಚಿತ್ರಕಲೆ ಎಲ್ಲವೂ ವಿಶ್ವಮಟ್ಟದವು. ಸಾವಿರಾರು ಮಂದಿರಗಳು, ದೊಡ್ಡ ಮತ್ತು ಶಕ್ತಿಶಾಲಿ ಸೇನೆ. ಒಂದರ್ಥವಾಗಿ ವಿಜಯನಗರ ಸಾಮ್ರಾಜ್ಯ ಒಂದು ಕನಸಿನ ರಾಜ್ಯ. ಹಂಪೆಗೆ ಹೊರಗಿನ ಶತ್ರುಗಳು. ಯಾವ ರಾಜ್ಯ ದೊಡ್ಡದಾಗುತ್ತದೋ ಅದಕ್ಕೆ ಶತ್ರುಗಳ ಸಂಖ್ಯೆಯೂ ಜಾಸ್ತಿ. ಹಂಪೆಗೆ ಉತ್ತರ ದಿಕ್ಕಿನಲ್ಲಿ ಬಹಮನಿ ಸುಲ್ತಾನರು ಬಲಗೊಳ್ಳುತ್ತಿದ್ದರು. ಪ್ರತಿ ವರ್ಷ ಚಿಕ್ಕ ಚಿಕ್ಕ ಗಲಾಟೆಗಳು, ಆಕ್ರಮಣಗಳು, ಸಣ್ಣ ಯುದ್ಧಗಳು ನಡೆಯುತ್ತಲೇ ಇತ್ತು. ಆದರೂ hampe ಎಲ್ಲವನ್ನೂ ಗೆಲ್ಲುತ್ತಲೇ ಬಂದಿತ್ತು. ಒಳಗಿನ ಗಲಾಟೆಗಳು ಶುರು. ಹೊರಗಿನ ಶತ್ರುಗಳು ಇದ್ದರೂ ನಿಜವಾದ ಅಪಾಯ ಒಳಗಿನಿಂದಲೇ ಬಂದಿತು. ಸಚಿವರ ನಡುವೆ ಅಹಂಕಾರ, ಅಧಿಕಾರಕ್ಕಾಗಿ ಜಗಳ, ಹಣದ ವಿಚಾರದಲ್ಲಿ ಅಸಮಾಧಾನ, ಸೇನೆಯಲ್ಲಿ ಎರಡು ಮೂರು ಗುಂಪುಗಳು, ಕೆಲವು ನಾಯಕರು ರಾಜನ ಮಾತು ಕೇಳದೇ ಇರುವುದು, ಈ ಎಲ್ಲ ಒಳಗಿನ ಸಮಸ್ಯೆಗಳು ಸಾಮ್ರಾಜ್ಯವನ್ನು ನಿಧಾನವಾಗಿ ದುರ್ಬಲ ಮಾಡ್ತಾ ಹೋದವು. ಬಲಿಷ್ಠ ನಾಯಕ ಆಲಿಯ ರಾಮರಾಯ. ಶ್ರೀಕೃಷ್ಣ ದೇವರಾಯನ ನಂತರ ಆಲಿಯ ರಾಮರಾಯ ಆಡಳಿತ ಹಿಡಿದರು. ಅವರು ತುಂಬ ಬುದ್ಧಿವಂತರು, ಯುದ್ಧದಲ್ಲಿ ತಂತ್ರಜ್ಞರು, ದೂರದೃಷ್ಟಿಯ ನಾಯಕರೂ ಆಗಿದ್ದರು. ಆದರೆ ಅವರು ಒಂದು ದೊಡ್ಡ ತಪ್ಪು ಮಾಡಿದರು. ಯಾರು ಹೆಚ್ಚು ಬಲವಾಗಬಾರದೆಂದು ರಾಮರಾಯ ಸುಲ್ತಾನರನ್ನು ಒಬ್ಬರನ್ನೊಬ್ಬರ ವಿರುದ್ಧ ನಿಲ್ಲಿಸುತ್ತಿದ್ದರು. ಇದರಿಂದ hampe ಗೆಲ್ಲುತ್ತಾ ಬಂದರೂ ಸುಲ್ತಾನರೆಲ್ಲ ರಾಮರಾಯನ ಮೇಲೆ ಕೋಪಗೊಂಡರು. ಐದು ಸುಲ್ತಾನರ ಒಕ್ಕಟ್ಟು. ರಾಮರಾಯ ಮಾಡಿದ ತಂತ್ರ ಕೊನೆಗೆ ದೊಡ್ಡ ಸಮಸ್ಯೆಯಾಗಿ ಮಾರ್ಪಟ್ಟಿತು. ಸುಲ್ತಾನರು ಒಟ್ಟಾಗಿ ಮಾತನಾಡಿಕೊಂಡರು. ಇದೀಗ ನಾವು ಎಲ್ಲರೂ ಸೇರಿ ವಿಜಯನಗರವನ್ನು ಎದುರಿಸೋಣ ಎಂದು ಐದು ಸುಲ್ತಾನರು ಒಂದಾಗಿ ನಿಂತರು. ಇದೇ ವಿಜಯನಗರ ಪತನಕ್ಕೆ ದೊಡ್ಡ ಅಪಾಯವಾಯಿತು. ರಕ್ಷಸಿ ತಂಗಡಿ ಯುದ್ಧ. ಇಸ್ವಿ ಒಂದು ಸಾವಿರದ ಐನೂರ ಅರವತ್ತೈದರಲ್ಲಿ ಇಂದು ಕರ್ನಾಟಕ ತೆಲಂಗಾಣ ಗಡಿಗೆ ಹತ್ತಿರ ಇರುವ ರಕ್ಷಸಿ ಮತ್ತು ತಂಗಡಿ ಹಳ್ಳಿಗಳ ಮಧ್ಯೆ ನಡೆದ ಯುದ್ಧ. ಇದನ್ನು ಇತಿಹಾಸದಲ್ಲಿ ತಾಳಿಕೋಟೆ ಯುದ್ಧ ಎಂದು ಕರೆಯುತ್ತಾರೆ. ಈ ಯುದ್ಧವೇ ವಿಜಯನಗರ ಸಾಮ್ರಾಜ್ಯದ ಭವಿಷ್ಯವನ್ನು ಸಂಪೂರ್ಣವಾಗಿ ಬದಲಿಸಿತು. ವಿಜಯನಗರ ಸೇನೆ ದೊಡ್ಡದು, ಬಲಿಷ್ಠವೂ ಆಗಿತ್ತು. ರಾಮರಾಯರು ಸ್ವತಃ ಸೇನೆಯ ಮುಂದೆ ನಿಂತು ಯುದ್ಧವನ್ನು ಮುನ್ನಡೆಸುತ್ತಿದ್ದರು. ಆದರೆ ಎದುರುಗಡೆ ಒಂದು ದೊಡ್ಡ ಶಕ್ತಿ ನಿಂತಿತ್ತು. ಐದು ಸುಲ್ತಾನರು ತಮ್ಮ ತಮ್ಮ ಸೇನೆಗಳನ್ನು ಸೇರಿಸಿ ಒಟ್ಟಾಗಿ ವಿಜಯನಗರದ ವಿರುದ್ಧ ಬಂದಿದ್ದರು. ಯುದ್ಧ ಆರಂಭವಾದಾಗ ಮೈದಾನದಲ್ಲಿ ಗದ್ದಲ, ಧೂಳು, ಗೊಂದಲ ತುಂಬಿತ್ತು. ಎರಡೂ ಸೇನೆಗಳು ಸಂಪೂರ್ಣ ಶಕ್ತಿಯಿಂದ ಎದುರಿಸುತ್ತಿದ್ದವು. ಆದರೆ ಯುದ್ಧದ ಮಧ್ಯೆ ವಿಜಯನಗರ ಸೇನೆಯ ಕೆಲ ಪ್ರಮುಖ ನಾಯಕರು ರಾಮರಾಯನ ಜೊತೆ ನಿಂತುಕೊಳ್ಳಲಿಲ್ಲ. ಅವರು ಯುದ್ಧ ಭೂಮಿಯನ್ನು ಬಿಟ್ಟು ಹೊರಟರು. ಅದರಿಂದ ರಾಮರಾಯ ಒಬ್ಬರಾಗಿ ಉಳಿದರು. ಸೇನೆಗೂ ಧೈರ್ಯ ಕುಗ್ಗಿತು. ಕೊನೆಗೆ ರಾಮರಾಯರನ್ನು ಶತ್ರುಗಳು ಹಿಡಿದುಕೊಂಡರು. ಅವರ ಸಾವು ಯುದ್ಧದ ತೀರ್ಮಾನವನ್ನು ಒಂದೇ ಕ್ಷಣದಲ್ಲಿ ಬದಲಿಸಿತು. ಈ ಸುದ್ದಿ ಕೇಳುತ್ತಿದ್ದಂತೆ ವಿಜಯನಗರ ಸೇನೆ ಗಾಬರಿಗೊಂಡು ಹಿಂದಕ್ಕೆ ಸರಿಯತೊಡಗಿತು. ಇದೇ ಕ್ಷಣವೇ ವಿಜಯನಗರ ಸಾಮ್ರಾಜ್ಯದ ಕುಸಿತ ಪ್ರಾರಂಭವಾಯಿತು. ಹಂಪೆಗೆ ದಾರಿ ತೆರೆಯಿತು. ಸೇನೆ ಸೋತಿದ್ದರಿಂದ ಸುಲ್ತಾನರಿಗೆ hampe ತಲುಪಲು ಯಾರೂ ತಡೆಯಲಿಲ್ಲ.
ಅವರು ನೇರವಾಗಿ ಸಾಮ್ರಾಜ್ಯದ ಹೃದಯವಾದ hampe ನಗರಕ್ಕೆ ಬಂದರು. ಆಗ hampe ವ್ಯಾಪಾರ, ಕಲೆ, ಸಂಗೀತ, ಶಿಲ್ಪ, ಸಂಪತ್ತಿನ ಕೇಂದ್ರವಾಗಿತ್ತು. ಆದರೆ ಅವರಿಗೆ ಅದೇ ನಗರ ನಾಶ ಮಾಡಬೇಕಾದ ಗುರಿಯಾಗಿತ್ತು. ಹಂಪೆಯ ದಾರುಣ ಅಂತ್ಯ. ಸುಲ್ತಾನರ ಸೇನೆ ಹಂಪೆಗೆ ಪ್ರವೇಶಿಸಿದಾಗ ನಗರ ನಡುಗಿತು. ಮೂರು ದಿನಗಳಲ್ಲಿ hampe ಸಂಪೂರ್ಣ ನಾಶಕ್ಕೆ ಒಳಗಾಯಿತು. ಮನೆಗಳು ಹಾನಿಗೊಂಡವು, ಮಾರುಕಟ್ಟೆಗಳು ನಾಶವಾದವು, ದೇವಾಲಯಗಳ ಗೋಪುರಗಳು ಹಾನಿಗೊಂಡವು, ಬಂಗಾರ, ಬೆಳ್ಳಿ, ವಜ್ರ ಎಲ್ಲವೂ ಲೂಟಿ, ಜನರಲ್ಲಿ ಭಯ ಮತ್ತು ಗೊಂದಲ. ಒಮ್ಮೆ ಜೀವ ತುಂಬಿದ, ಸಂಗೀತ ನೃತ್ಯ ತುಂಬಿದ ನಗರ ಒಮ್ಮೆಲೇ ಪತನವಾಯಿತು. hampe ಮತ್ತೆ ಏಕೆ ಕಟ್ಟಲಾಗಲಿಲ್ಲ? ಯುದ್ಧದ ನಂತರ ರಾಜಕುಟುಂಬ ಪೆನಕೊಂಡ ಮತ್ತು ಚಿಂತಾಮಣಿಗೆ ತೆರಳಿದರು. ಹಂಪೆಗೆ ಮತ್ತೆ ಹಿಂತಿರುಗಲು ಆಡಳಿತಕ್ಕೂ ಜನಕ್ಕೂ ಧೈರ್ಯ ಇರಲಿಲ್ಲ. ಹಾಗೂ ಮತ್ತೆ ಕಟ್ಟಲು ಬೇಕಾದ ಸಂಪತ್ತು, ಸೇನೆ, ಸಮಯ ಯಾವುದೂ ಉಳಿದಿರಲಿಲ್ಲ. ಹೀಗಾಗಿ hampe ತನ್ನ ಹಳೆಯ ಕೀರ್ತಿಗೆ ಮತ್ತೆ ಎಂದಿಗೂ ಬರಲಿಲ್ಲ. ಹೌದು ಸ್ನೇಹಿತರೆ, ವಿಜಯನಗರ ಸಾಮ್ರಾಜ್ಯ ನಾಶವಾಗಲು ಮುಖ್ಯ ಕಾರಣಗಳು ಒಳಗಿನ ಜಗಳ, ಸಚಿವರ ಅಹಂಕಾರ, ಸೇನೆಯಲ್ಲಿ ಒಗ್ಗಟ್ಟು ಕೊರತೆ, ಸುಲ್ತಾನರ ಒಕ್ಕಟ್ಟು, ರಾಕ್ಷಸಿ ತಂಗಡಿ ಯುದ್ಧ, ರಾಮರಾಯನ ಸಾವು, ಇವೆಲ್ಲ ಸೇರಿ ಒಂದು ದೊಡ್ಡ ಸಾಮ್ರಾಜ್ಯ ಒಂದೇ ಬಾರಿ ಕುಸಿಯಿತು. ಸ್ನೇಹಿತರೆ, ವಿಜಯನಗರ ಸಾಮ್ರಾಜ್ಯ ಇಂದಿಗೂ ನಮ್ಮ ಗೌರವ. ಹಂಪೆಯ ಅವಶೇಷಗಳಲ್ಲಿ ಇಂದಿಗೂ ಒಂದು ಅರಮನೆ, ಒಂದು ಶಿಲ್ಪ, ಒಂದು ಕಲ್ಲಿನ ರಥ ಎಲ್ಲವೂ ಹಳೆಯ ಕೀರ್ತಿಯನ್ನು ಹೇಳುತ್ತವೆ. ಈ ಕಥೆಯಿಂದ ನಮಗೆ ಸಿಗುವ ಪಾಠ, ಒಳಜಗಳ ಯಾವ ಸಾಮ್ರಾಜ್ಯವನ್ನೂ ಉಳಿಸದು, ಒಗ್ಗಟ್ಟು ಉಳಿದರೆ ಸಾಮ್ರಾಜ್ಯ ಉಳಿಯುತ್ತದೆ. ಹಾಗಾದರೆ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಇನ್ನಷ್ಟು ರೋಚಕ ಮತ್ತು ಕುತೂಹಲಕರ ಕಥೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.